ಯಾವುದೇ ಸುಪ್ರೀಂ ಕೋರ್ಟ್ನ ನ್ಯಾಯ ಪ್ರಕ್ರಿಯೆಯನ್ನು ಅನುಸರಿಸದೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನೆಗಳ ಮೇಲೆ ಬುಲ್ಡೋಸರ್ ಹರಿಸಿ ಜನರನ್ನ ಬೀದಿಗೆ ತಳ್ಳಿದಾಗ ಮುನ್ನೂರರಷ್ಟು ಮಕ್ಕಳು ಶಾಲಾ ಮಕ್ಕಳ ಬ್ಯಾಗನ್ನು, ಮುನ್ನೂರರಷ್ಟು ಮಕ್ಕಳ ಶಾಲಾ ಪುಸ್ತಕಗಳನ್ನ, ಶಾಲಾ ಮಕ್ಕಳ ಬ್ಯಾಗನ್ನ ಮಣ್ಣಿನಲ್ಲಿ ಹೊಸಕಿ ಹಾಕಿದಾಗ ನಾನು ಕೇಳ್ತೇನೆ ಈ ಅಲ್ಪಸಂಖ್ಯಾತ ನಾಯಕರಿಗೆ, ನಾನು ಕೇಳ್ತೇನೆ ಈ ಮುಸ್ಲಿಂ ನಾಯಕರಿಗೆ, ನಾನು ಕೇಳ್ತೇನೆ ಈ ದಲಿತ ನಾಯಕರಿಗೆ, ಈ ಗುಲಾಮತನದ ರಾಜಕೀಯದಿಂದ, ಈ ಸ್ವಾಭಿಮಾನವಿಲ್ಲದ ರಾಜಕೀಯದಿಂದ ಯಾಕೆ ಇರ್ತೀರಿ? ಯಾಕೆ ಈ ಚಮಚಾಗಿರಿ ರಾಜಕೀಯ ನಿಮಗೆ? ಯಾಕೆ ಈ ಚಮಚಾಗಿರಿ? ಯಾಕೆ ಈ ಬಕೆಟ್ ಹಿಡಿಯುವ ರಾಜಕಾರಣ? ಆ ಸಂಕೋಲೆಗಳಿಂದ ಹೊರಬನ್ನಿ, ಆ ಸಂಕೋಲೆಗಳಿಂದ ಹೊರಬನ್ನಿ, ಆ ದುರಾಭಿಮಾನದಿಂದ ಹೊರ, ಆ ಆ ಒಂದು ಸ್ವಾಭಿಮಾನದ ಇಲ್ಲದ ಆ ಬದುಕಿನಿಂದ ಹೊರಗೆ ಬನ್ನಿ. ಸ್ವತಂತ್ರ ರಾಜಕಾರಣ, ಸ್ವಾಭಿಮಾನದ ರಾಜಕಾರಣ, ಅದು ಮಾತ್ರ ಈ ಸಮುದಾಯಗಳಿಗೆ ಆತ್ಮಗೌರವವನ್ನು ತಂದುಕೊಡ್ಕೊಳ್ತದೆ, ಸ್ವಾಭಿಮಾನವನ್ನು ತಂದುಕೊಡ್ತದೆ, ಕಾನ್ಫಿಡೆನ್ಸ್ ಅನ್ನು ತಂದುಕೊಡ್ಕೊಳ್ತದೆ. ಅಧಿಕಾರದ ಚುಕ್ಕಾಣಿಯ ಮೂಲಕ ಜನರ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೆ ನಾನು ಈ ವೇದಿಕೆ ಮೂಲಕ ಜನರಿಗೆ ಕರೆ ಕೊಡುವಂಥದ್ದು, ಜನರಿಗಾಗಿ ಜನರಿಗೋಸ್ಕರ, ಜನರ ಕಷ್ಟ ಕಾರ್ಪಣ್ಯಗಳಿಗೆ ಮಿಡಿದು ಜನರಿಗಾಗಿ ಇಪ್ಪತ್ನಾಲ್ಕು ಗಂಟೆಗಳ ಸೇವೆ ಮಾಡುವ, ಜನರನ್ನ ತನ್ನವರು ಒಂದು ಅಂದುಕೊಳ್ಳುವ, ಶೋಷಿತರನ್ನ ಹೃದಯದಲ್ಲಿಟ್ಟಿರುವ, ಶೋಷಿತರ ವಿಮೋಚನೆಯೇ ಗುರಿಯಾಗಿರುವ ಈ Social Democratic Party of India ಅನ್ನುವಂತಹ ರಾಜಕೀಯ ಪಕ್ಷಕ್ಕೆ ಬನ್ನಿ. ಇಲ್ಲಿ ನಿಮಗೆ ಗೌರವವಿದೆ, ಇಲ್ಲಿಗೆ ನಿಮ್ಮ ಸ್ವಾಭಿಮಾನವಿದೆ ಮತ್ತು ಈ ಗೌರವದಿಂದ ಸ್ವಾಭಿಮಾನದಿಂದ ನಾವು ರಾಜಕಾರಣ ಮಾಡೋಣ. ಈ ಸಾಂಪ್ರದಾಯಿಕ ಪಕ್ಷಗಳು ಎಪ್ಪತ್ತೆಂಟು ವರ್ಷದಲ್ಲಿ ಜನರಿಗೆ ಶೋಷಣೆ ಮಾಡಿ ದೌರ್ಜನ್ಯ ಮಾಡಿ ಏನೆಲ್ಲ ಮಾಡಿದರೋ ಅದರಿಂದ ಹೊರಗೆ ಬರುವ, ಜನರಿಗೆ ಜನರಿಗೆ ಅಧಿಕಾರ ಕೊಡುವ, ಜನರ ಸಮಸ್ಯೆಗಳನ್ನು ಬಗೆಹರಿಸುವ, ಜನರಿಗೆ ಬೇಕಾದ ಸೌಲಭ್ಯವನ್ನು ಕೊಡುವ, ಪ್ರಜಾತಂತ್ರ ವ್ಯವಸ್ಥೆಯನ್ನು ಉಳಿಸುವ, ಜಾತ್ಯತೀತ ವ್ಯವಸ್ಥೆಯನ್ನು ಉಳಿಸುವ, ಈ ದೇಶದ ಸಂವಿಧಾನವನ್ನು ಉಳಿಸುವ. ಈ ದೇಶದ ಸಂವಿಧಾನ ಉಳಿದ್ರೆ ಮಾತ್ರ ಇಲ್ಲಿ ಎಲ್ಲರೂ ಸ್ವತಂತ್ರವಾಗಿ ಅಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ.